ಹಾಯ್ ಎಲ್ಲರಿಗೂ, ಬನ್ನಿ ಇವತ್ತು ಸಿಂಪಲಾಗಿರೋ ಟೊಮೊಟೊ ಗೊಜ್ಜು ಮಾಡೋಣ. ಟೊಮೊಟೊನೆಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಹಂಚಲ್ಲಿಗೆ ಹುರಿದ್ಬಿಟ್ಟು ನೋಡಿ ಈ ಥರ ಚಾಪರ್ ಇದೆ. ಚಾಪರಲ್ಲಿ ನಮ್ಮ ಮನೇಲಿ ಚಾಪರ್ ಇದೆ, ಚಾಪ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದರೆ ಸ್ಮ್ಯಾಶರ್ ಇರುತ್ತಲ್ಲ, ಕೈಯಲ್ಲೇ ಸ್ಮ್ಯಾಶ್ ಮಾಡಿ. ನಮ್ಮ ಮನೇಲಿ ಚಾಪರ್ ಇದೆ, ಅದಕ್ಕೆ ಚಾಪ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೆ. ಯಾವಾಗಲೂ ಟೊಮೊಟೊ ಗೊಜ್ಜು ಮಾಡಬೇಕಂದ್ರೆ ಸಿಪ್ಪೆ ತೆಗೆದ್ಬಿಟ್ಟು ಮಾಡಬೇಕು, ಇಲ್ಲಾಂದರೆ ಬಾಯಿನಲ್ಲೆಲ್ಲ ಸಿಕ್ಕುತ್ತೆ ಸಿಪ್ಪೆ ಸಿಪ್ಪೆ ಎಲ್ಲ. ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ನಾನು ಹಂಚಲ್ಲಿ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಾಪ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ. ಮಿಕ್ಸಿನಲ್ಲಿ ಮಾಡಬೇಡಿ, ಮಿಕ್ಸಿನಲ್ಲಾದರೆ ಟೊಮೊಟೊ ಜ್ಯೂಸ್ ಆಗಿಬಿಡುತ್ತೆ. ಇದು ನಾನು ಚಾಪರಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದರೆ ಸ್ಮ್ಯಾಶರಲ್ಲಿ ಮಾಡ್ಕೊಳ್ಳಿ. ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿರುತ್ತೆ, ಈಸಿ ಇರುತ್ತೆ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ಇವಾಗ. ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಾದಮೇಲೆ ಆನಿಯನ್ ಹಾಕಿ, ಆನಿಯನ್ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಈಸಿ ಇದೆ. ನಿಮ್ಮ ಮನೇಲಿ ತರಕಾರಿ ಇಲ್ದಿರೋ ಟೈಮ್ನಲ್ಲಿ ಇದು ಮಾಡ್ಕೊಳ್ಳಿ. ಬ್ಯಾಚುಲರ್ಸ್ಗೆಲ್ಲ ತುಂಬ ಈಸಿ ಇದೆ. ನಿಮ್ಮ ಮನೇಲಿ ತರಕಾರಿ ಇಲ್ದಿರುವಾಗ ನೀವು ಮಾಡ್ಕೊಳ್ಬೋದು. ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ಈಸಿ ಇರುತ್ತೆ. ಅನ್ನ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಸಿ ಮೆಥಡಲ್ಲಿದೆ, ಟ್ರೈ ಮಾಡಿ ನೋಡಿ. ಚಾಪ್ ಮಾಡಿ ಇಟ್ಕೊಂಡಿದ್ವಲ್ಲ ಅದೆಲ್ಲ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಮೇಲೆ ಅರ್ಶಿನ ಬಾಡಿಸ್ಕೊಂಡ್ಬಿಟ್ಟು ಅರಿಶಿನ ಪುಡಿ ಹಾಕೋಣ. ನೋಡಿ ಹೀಗೆ ಬಂದಿದೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕ್ಮೇಲೆ ಸ್ವಲ್ಪ ಬಾಡಿಸ್ಕೊಳ್ಳಿ. ಖಾರ ಪುಡಿ ಹಾಕ್ತಾಯಿದ್ದೀನಿ ಇವಾಗ. ಒಂದೂವರೆ ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ ನಾನಿವಾಗ. ಇದು ಮನೆಯಲ್ಲೇ ಮಾಡಿರೋ ಖಾರದ ಪುಡಿ, ನೀವು ಅಂಗಡಿಗೆ ಯಾವುದಾದ್ರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಈಸಿ ಇದೆ, ಟ್ರೈ ಮಾಡಿ ನೋಡಿ. ಟೊಮೊಟೊ ಗೊಜ್ಜು ಅಂತಾರೆ ಬೆಂಗಳೂರಲ್ಲೆಲ್ಲ. ರೈಸ್ಗೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ಯಾವ ರೀತಿ ಬಂದಿದೆ. ಯಾವಾಗಲೂ ಟೊಮೊಟೊ ಗೊಜ್ಜು ಮಾಡಬೇಕಾದ್ರೆ ಸಿಪ್ಪೆ ತೆಗೆದ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಾಯಿನಲ್ಲಿ ಏನೂ ಸಿಕ್ಕಲ್ಲ. ನೋಡಿ ಮೇಲೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆ. ಸಿಪ್ಪೆಲ್ಲೂ ಕಾಣಿಸ್ತಾ ಇಲ್ಲ, ಈರುಳ್ಳಿ ಮಾತ್ರ ಕಾಣಿಸ್ತಾ ಇದೆ, ಕಡಲೆಬೇಳೆ ಈರುಳ್ಳಿ. ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸತಿ ಟ್ರೈ ಮಾಡಿ ನೋಡಿ ಮನೇಲಿ. Thank you for watching.